ರಾಜ್ಯದ ಮೊದಲ ಎರಡ್ ಸಾವಿರದ ಇಪ್ಪತ್ತೈದು ಉದ್ಯೋಗ ಮೇಳ ಗಡಿನಾಡು ಚಡಚಣದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ Vjayapura ಮತ್ತು ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಉದ್ಯೋಗ ಮೇಳ ಜರುಗಿದೆ. ಜಿಲ್ಲೆಯ ಚಡಚಣ ಪಟ್ಟಣದ ಶ್ರೀ ಸಂಗಮೇಶ್ವರ ಸಂಸ್ಥೆಯಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ Vjayapura ಮತ್ತು ಶ್ರೀ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಉದ್ಯೋಗ ಮೇಳದಲ್ಲಿ ಮಾತನಾಡಿದರು. ನಾವು ಯಾವುದೇ ರಂಗದಲ್ಲಿ ಪರಿಚಯಿಸಲು ನಮ್ಮಲ್ಲಿ ಇರುವಂತಹ ಕೌಶಲ್ಯತೆ ಮುಖ್ಯವಾಗಿದೆ. ನಮ್ಮ ದೇಶದಲ್ಲಿ ಕೌಶಲ್ಯದಿಂದ ಉದ್ಯೋಗ ಪಡೆಯುವವರು ಎರಡು ಪಾಯಿಂಟ್ ಆರಷ್ಟು ಮಾತ್ರ. ಅದೇ ಜಪಾನ್, ಚೈನಾ ದೇಶದಲ್ಲಿ ಹೋಲಿಕೆ ಮಾಡಿದ್ರೆ ಅವರು ಕೌಶಲ್ಯದಿಂದ ತೊಂಬತ್ತ ಆರರಷ್ಟು ಮಕ್ಕಳು ಕೌಶಲ್ಯದಿಂದ ಉದ್ಯೋಗ ಪಡಿತಾರೆ. ಅವರು ಶಿಕ್ಷಣದ ಜೊತೆಗೆ ಕೌಶಲ್ಯ ಪಡಿತಾರೆ. ಸಂಸದ ರಮೇಶ್ ಜಿಗಜಿಣಗಿ ಮಾತನಾಡಿ, ನಮ್ಮ ಜಿಲ್ಲೆಯ ಮಹಾರಾಷ್ಟ್ರ ಕರ್ನಾಟಕ ಗಡಿಭಾಗದ ತಾಲೂಕಿನಲ್ಲಿ ಈ ಉದ್ಯೋಗಾವಕಾಶ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಹೆಮ್ಮೆಯ ವಿಷಯ. ಆದರೆ ಈ ಕಾರ್ಯಕ್ರಮ ಆಯೋಜನೆಯ ಸದುಪಯೋಗವಾಗಬೇಕು ಎಂದಿದ್ದಾರೆ. ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ ಗೆಣ್ಣೂರ ಮಾತನಾಡಿ, ಇವತ್ತಿನ ಸಮಾಜದಲ್ಲಿ ವ್ಯಕ್ತಿಯಲ್ಲಿ ಶಿಕ್ಷಣ, ಉದ್ಯೋಗ ಎರಡೂ ಅವಶ್ಯಕವಾಗಿದೆ. ವಿದ್ಯಾರ್ಥಿಗಳಲ್ಲಿ ಶಿಕ್ಷಣ ಮತ್ತು ಮಾತನಾಡುವ ಕೌಶಲ್ಯ ಇರಬೇಕು. ವಿದ್ಯಾರ್ಥಿಗಳು ಓದುವಾಗ ಕಷ್ಟಪಟ್ಟು ಓದಿ ಮತ್ತು ಉದ್ಯೋಗದಲ್ಲಿ ಸ್ಪರ್ಧಾತ್ಮಕ ಸ್ಪರ್ಧೆ ಏರ್ಪಟ್ಟಿದೆ ಎಂದಿದ್ದಾರೆ. ಇನ್ನು ಶಾಸಕ ವಿಠಲ ಕಟಕಧೋಂಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪಾಲಕರು ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ ತಲುಪಿದೆ. ನಮಗಿಂತ ಚಿಕ್ಕ ದೇಶಗಳು ಕೌಶಲ್ಯತೆಯಿಂದ ಮುಂದುವರೆದಿದೆ. ನಾವು ಮಾಡುವ ವೃತ್ತಿಯಲ್ಲಿ ಸಂತೃಪ್ತಿ ಇರಬೇಕು. ನಮ್ಮ ಅರ್ಹತೆಗೆ ಅನುಗುಣವಾಗಿ ಸಂಬಳಕ್ಕೆ ಉದ್ಯೋಗ ಕೊಡುವ ಕಂಪನಿಗಳು ಮುಂದಾಗಬೇಕು. ಅಂದಾಗ ಮಾತ್ರ ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕವಾಗುತ್ತೆ ಎಂದಿದ್ದಾರೆ. ಕೌಶಲ್ಯಾಭಿವೃದ್ಧಿ ಸಿಬಿ ಕುಂಬಾರ್, ಬಿಎಸ್ ರಾಠೋಡ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಧೋತ್ರೆ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ Ilahi Nadaf, Basavaraj Ekanchi, V S Gidiveera, S R Avaji, S S Choragi, Vidyarani Tungala, Babugowda Patil, R D Hakki, Ravi Jadhav, Sanjay Kadegekar, Pandita Kodahonna ಮತ್ತು ನಲವತ್ತಕ್ಕೂ ಅಧಿಕ ಕಂಪನಿಗಳು, ಎರಡು ಸಾವಿರಕ್ಕೂ ಉದ್ಯೋಗಾಕಾಂಕ್ಷಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Chandrakant Nagare, news eighty one Kannada, Vijayapura.
ಸಮಿತಿಯ ಚೇರ್ಮನ್ರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಈ ಊರಿನ ಆತ್ಮೀಯ ಬಂಧುಗಳೇ, ಅಧಿಕಾರಿ ಬಂಧುಗಳೇ, ಊರಿನ ಹಿರಿಯರೇ, ತರುಣ ಮಿತ್ರರೇ, ಶ್ರದ್ಧೆಯ ಸಹೋದರಿಯರೇ, ನನಗೆ ಕಾರ್ಯಕ್ರಮಕ್ಕೆ ಬರುವುದು ಇರಲಿಲ್ಲ.
ಯಾವುದೋ ಒಂದು ಚಡಚಣ ಭಾಗದಲ್ಲಿ ಯಾವುದೋ ಒಂದು ತೊಂದರೆ ಆಗದ ಅನ್ನೋ ಕಾರಣಕ್ಕೆ ನಾ ಬಂದೆ. ಬಂದು ನಿಮ್ ಚೇರ್ಮನ್, ನಿಮ್ ಎಂ ಎಲ್ ಎ ಅವರ ಕೈಯಾಗ ಸಿಕ್ಕೊಂಡು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ನಾನು ಭಾಗಿಯಾಗಿದ್ದೇನೆ. ಆದ್ರೆ ಅವ್ರಿಗೆ ಹೇಳಿದೀನಿ, ನೀವೇನಪ್ಪಾ ಈ ಉದ್ಯೋಗ ಮೇಳ ಅಂತೂ ಮಾಡಿರಿ, ನಮ್ಮ ತಾಲೂಕಿನಾಗ ಎಲ್ಲಾ ಮಕ್ಕಳಿಗೆ ಯಾರ್ಯಾರು ಅದಾರ ಕನಿಷ್ಠ ಏಯ್ಟಿ ಪರ್ಸೆಂಟ್ ಅವ್ರಿಗೆಲ್ಲ ಉದ್ಯೋಗ ಕೊಡಿಸ್ಬೇಕು ನಮ್ಮ ಅಂತೇಳಿ ನಮ್ಮ ತಂಗಿಗೆ ಮತ್ ನಮ್ಮ ಸಹೋದರಿಗೆ ಹೇಳಿ. ಅವ್ರು ಏನಾರ ಉದ್ಯೋಗ ಮೇಳ ಸರಿಯಾಗಿ ಅದು ಮಾಡಿಲ್ಲ ಅಂದ್ರೆ ಇಲ್ಲಾಂದ್ರೆ ಇದು ಕೆಲಸನೇ ಮಾಡಿಸ್ಬಿಡ್ತಾರೆ. ಯಾಕಂದ್ರೆ ಇದು ಕೇಂದ್ರ ಸರ್ಕಾರದ ಆಯೋಜನೆ, ಇದು ಒಂದು ಕಾರ್ಯಕ್ರಮ. ಪ್ರಧಾನಮಂತ್ರಿಗಳು ನಾನು ಮಂತ್ರಿ ಆಗೋದಾದ್ರೆ ಈ ಈ ಕೌಶಲ್ಯ ಮಂತ್ರಿ ಆಗ್ತೀನಿ ಅಂತಕ್ಕಂಥದ್ದು ಮೀಟಿಂಗ್ ನಲ್ಲಿ ಹೇಳಿದ್ರು. ಅಂದ್ರೆ ಅಷ್ಟೊಂದು ಇದು ಬಹಳ ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು ಪ್ರಧಾನಮಂತ್ರಿಗಳು. ಅದಕ್ಕೆ ತಾವೆಲ್ಲರೂ ಇವತ್ತೇನು ಇಲ್ಲಿ ಸ್ಪರ್ಧಾಳುಗಳು ಬಂದಿದ್ದೀರಿ, ತಾವೆಲ್ಲರೂ ಸರಿಯಾಗಿ ಇಂಟರ್ವ್ಯೂ ಮಾಡಬೇಕು. ಬಹಳ ಬಹಳ ಇಂಡಸ್ಟ್ರಿಯಲಿಸ್ಟು ಅವ್ರು ಇವ್ರು ಯಾರೋ ಬೇರೆ ಹೊರಗಿನವರು ಕೂಡ ಬಂದಾರೆ, ಅವರೆಲ್ಲರೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಸಹಕಾರ ಮಾಡಬೇಕು ಅಂತ ಹೇಳಿ ನಾ ಎಲ್ಲರಿಗೂ ನಿಮ್ಮ ಪರವಾಗಿ ವಿನಂತಿ ಮಾಡಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ನನಗೆ ಅರ್ಜೆಂಟ್ ಅದ, ನಾನು ಹೊರಡ್ತೀನಿ, ಕ್ಷಮೆ ಮಾಡಿ, ನನ್ನ ಮೇಲೆ ಸಿಟ್ಟಿ ಬರಬೇಡ. ನಮಸ್ಕಾರ.
ಮತ್ತೆ ಸ್ವಲ್ಪ ಚರ್ಚಾಕೆರೆ ಗೊತ್ತಾಗಿ ಅದು ಪರ್ಟಿಕ್ಯುಲರ್ ಹೆಂಗಪ್ಪ ಅಂದ್ರೆ, ಇದು ನಾವು ಮಹಾರಾಷ್ಟ್ರದ ಪಕ್ಕದಲ್ಲಿದ್ದೀವಿ. ಪಕ್ಕದೊಳಗೆ ಚಡಚಣ ಅಂದ್ರೆ ಬಹಳ ಅಭಿವೃದ್ಧಿವಾದ ಪಟ್ಟಣ ಐತಿ. ಯಾಕಂದ್ರೆ ಎಲ್ಲಾ ವ್ಯವಹಾರ ಏನ್ ಬರ್ತಾವಲ್ಲ ಇಲ್ಲಿ, ಮುತ್ತಿನವರು, ಭಾಂಡೆ ಅಂಗಡಿ, ಬಂಗಾರ ಅಂಗಡಿ, ಇವೆಲ್ಲಾ ಅಂಗಡಿಗಳಿಗಿಂತ ಬಿಜಾಪುರದಾಗಿಲ್ಲ ಅಷ್ಟು ವ್ಯವಹಾರಸ್ಥರು ಇಲ್ಲಿ ಅದಾರ. ವ್ಯವಹಾರ ವ್ಯವಹಾರಿಕ ಕೇಂದ್ರ ಯಾವುದೇ ಇದ್ರೆ ಅದು ಚಡಚಣ ಊರ. ಅದರಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದವರು ಎಲ್ಲರೂ ಇರ್ತಾರೆ. ಅದಕ್ಕೆ ಕರ್ನಾಟಕದವರೇ ಮಹಾರಾಷ್ಟ್ರನಾಗಿದ್ರು ಸಹಿತ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡನೇ ಕಲಿಸ್ತಾರೆ. ಅದಕ್ಕೆ ಅವರಿಗೂ ಅನುಕೂಲ ಆಗಲಪ್ಪ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಇಲ್ರಿ ಮೇಡಮ್ ಅವರು, ನಮ್ಮಲ್ಲಿ ನೀವು ಅಧ್ಯಕ್ಷರಾಗಿ ನಮ್ಮಲ್ಲಿ ಮಾಡ್ರಿ ಅಂತ ಹೇಳಿ ಪ್ರಪ್ರಥಮ ಬಾರಿ ಚರ್ಚಾ ಮೋಸ್ಟ್ಲಿ ಉದ್ಯೋಗ ಮೇಳ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ನನ್ನ ಸವಿನಯ ವಿನಂತಿ ಏನಪ್ಪಾ ಅಂದ್ರೆ, ತಮ್ಮಲ್ಲಿ ತಾವು ಯುವಕರು ಯುವತಿಯರು ನೆಗ್ಲಿಜೆನ್ಸಿ ಮಾಡದೆ ಶಕ್ತ್ಯಾನುಸಾರ ತಾವು ಇವು ಜೊತೆ ಇಂಟರ್ವ್ಯೂ ಕೊಟ್ಟು ಕೊಡದಿದ್ದ ಪಕ್ಷದಲ್ಲಿ ಈಗ ನಿಮ್ಗೆ ಸಿಗಲಿಲ್ಲಪ್ಪ ಅಂದ್ರೆ ಬೃಹತ್ ಉದ್ಯೋಗ ಮೇಳದ ಗುಲ್ಬರ್ಗದಾಗ ಕರೀಲಾಕತ್ತಾರೆ, ಅಲ್ಲಿ ಹೋಗ್ರಿ. ವಿಜಯಪುರ ಜಿಲ್ಲಾದಾಗೂ ಮಾಡ್ತೀವಿ, ಅಲ್ಲಿ ಬರ್ರಿ. ಆದ್ರೆ ಜೀವನದಲ್ಲಿ ಯಾರೂ ನರ್ವಸ್ ಆಗುವಂತ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಯುವಕರು ನೀವು ನರ್ವಸ್ ಆದ್ರಪ್ಪ ಅಂದ್ರೆ ದೇಶನೇ ನರ್ವಸ್ ಆದಂಗ. ಅದಕ್ಕೆ ನೀವೆಲ್ಲರೂ ಅತ್ಯುತ್ತಮ ರೀತಿಯಿಂದ ತಮ್ಮ ಇಂಟರ್ವ್ಯೂ ಅನ್ನು ಕೊಟ್ಟು ಸಾಧ್ಯ ಆದಷ್ಟು ಈಗ ಆರ್ಡರ್ ಕೊಟ್ರಂದ್ರೆ ಒಳ್ಳೇದೇ ಆಗುತ್ತೆ. ಆ ಆರ್ಡರ್ ತೆಗೆದುಕೊಂಡು ಚೋರ್ಗಿ ಸರ್ ಹೇಳದಂಗೆ ಖುಷಿ ಖುಷಿಯಿಂದ ತಾವು ಮನೆಗೆ ಹೋಗ್ಬೇಕಂತ ವಿನಂತಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಯಾಸಿನ್ ಮಸ್ತಿ ಅಂತೇಳಿ ಟೆಕ್ಕೆ Vjayapura ಅವರು ಇದೇ ಕರಾವಳಿ ಟೀಚರ್ಸ್ ಅವರು ಟೀಚರ್ಸ್ ಅಂತ ಹೇಳಿ ಅಪಾಯಿಂಟ್ ಮಾಡಿದ್ದಾರೆ. ಅವರಿಗೆ ಹದಿನೈದು ಸಾವಿರ ರೂಪಾಯಿ ಸ್ಯಾಲರಿ ಕೊಡ್ತೀನಿ ಅಂತ ಒಂದು ಆಫರ್ ಲೆಟರ್ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎ ಡಿ ಸಿ ಸರ್ ಅವರಿಗೆ ಒಂದು ಆಫರ್ ಲೆಟರ್ ಕೊಡ್ಬೇಕಂತ ಹೇಳ್ತಾರೆ. ಯಾಸಿನ್ ಮಸ್ತಿ ಆಸ್ ಎ ಟೀಚರ್ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಅವರಿಗೆ ಆ ಕಂಪನಿಯವರಿಗೆ ಅಭಿನಂದನೆ ನಮ್ಮ ಇಲಾಖೆ ಪರವಾಗಿ ಹೇಳ್ತೇನೆ. ಅದೇ ರೀತಿ Bharat Bansode Ambedkar colony assembly M L ಅಂತ ಹೇಳಿದೆ, ಅವರು ವಿದ್ಯಾರ್ಥಿ, ಅವರಿಗೆ ಸಹಿತ ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ. ಈ ಒಂದು ಕರಾವಳಿಯವರು ಒಂದು ಇದನ್ನ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಿದ್ದಾರೆ. ಅವರಿಗೆ ನಾವು ಇಲಾಖೆಯಿಂದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡ್ಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.